ಹಲೋ, ಏನು ಮಾಡ್ತಾ ಇದೀಯಾ? ಸುಮ್ಮನೆ ಕುತ್ಕೊಂಡಿದ್ದೀನಿ. ನೀನು ಹೊರಟಾ? ಹ್ಞೂ, ಏರ್ಪೋರ್ಟಲ್ಲಿದ್ದೀನಿ. ನೀನು ಬರ್ತೀಯ ಅಂತ ಕಾಯ್ತಾ ಇದ್ದೆ. ಎಲ್ಲಿ ನಮ್ಮ ಪಪ್ಪ ಹತ್ರ ಸುಮ್ಮನೆ ಇಲ್ದಿದ್ದೆಲ್ಲ ಕ್ರಿಯೇಟ್ ಮಾಡ್ತಾರೆ, ಅದಕ್ಕೆ ಬೇಜಾರಾಯಿತು. ಹುಷಾರಾಗಿ ಹೋಗ್ಬಿಟ್ ಬಾ. ಹ್ಞೂ ಸರಿ. ಯಾಕೆ ಈ ಥರ ಆಡ್ತಾರೆ ರಘುಮಮ್ಮ ಅಂತಾನೆ ಗೊತ್ತಾಗ್ತಾ ಇಲ್ಲ ನನಗೆ. ಏನೋ ದುಡ್ಡು ಚಿಟ್ಬಿಟ್ಟೈತೆ. ಅಣ್ಣ ಹತ್ರ ಹೇಳಿ ಒಂದು ಸ್ವಲ್ಪ ದುಡ್ಡಾದರೂ ಇಸ್ಕೊಡ್ಬೇಕು ತಾನೇ. ಬೇಡ, ಸುಮ್ಮನೆ ಇರು, ಬೇಡ, ಆ ಅಭ್ಯಾಸ ಇರೋದೇ ಬೇಡ, ಸುಮ್ಮನೆ ಇರು. ಅದೆಷ್ಟು ದಿನ ಆಡ್ತಾನೋ ಆಡ್ತಾ ಇರಲಿ, ನಾನು ನೋಡ್ತಾ ಇರ್ತೀನಿ. ಏನು ಯಾವಾಗ ನೋಡು ದುಡ್ಡು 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 ಅಂತ ಬಾಯಿ ಬಡ್ಕೊತಾ ಇರೋದೆ. ಎಷ್ಟಂತ ಕೊಡೋಕ್ಕಾಗುತ್ತೆ ಹೇಳು? ಹಾಂ, ತಾತನು ಕೇಳಿ ಕೇಳ್ದಾಗೆಲ್ಲ ಕೊಡ್ತಾನೆ ಇರ್ತೈತೆ. ಅದೇ ಅಭ್ಯಾಸ ಆಗೋಗ್ಬಿಟ್ಟೈತೆ ನಮ್ಮ ಅಪ್ಪನಿಗೆ. ಈಗ 20,000ದಿಂದ ಹಿಡಿದು ಲಕ್ಷದವರೆಗೂ ಬೇಕು ಅಂತಾನೆ. ಇವತ್ತು ಲಕ್ಷ ಕೊಟ್ಟರೆ ನಾಳೆ 10 ಲಕ್ಷ, ಕೋಟಿ ಕೋಟಿ ಯಾಕೆ ಬೇಕು? ಸುಮ್ಮನೆ ಇದ್ಬಿಡು. ಕೈಲಾಸಕ್ಕೆ ಫೋನ್ ಮಾಡಿದ್ದಾ? ಹ್ಞೂ ಮಾಡಿದ್ದೆ. ಇನ್ನೊಂದು 6 ತಿಂಗಳು ಮುಗಿಯುತ್ತಂತಲ್ಲ. ಹ್ಞೂ, ಮುಗಿಸ್ಕೊಂಬರ್ಲಿ ಬಿಡು. ಸರಿ, ಮನೆ ಕಡೆ ಹುಷಾರು, ಅವಾಗ ಹೋಗಿ ಮಾತಾಡ್ಕೊಂಬರ್ತಾ ಇರು. ಹ್ಞೂ ಸರಿ, ನೀನೇನು ವರಿ ಮಾಡಬೇಡ, ನಾನು ನೋಡ್ಕೊತೀನಿ. ನೀನು ಆರಾಮಾಗಿ ಹೋಗ್ಬಿಟ್ಟು ಬಾ. ನಾವಿಬ್ಬರು ಮಾತಾಡಿದ್ರೆ ಬರೀ ಜವಾಬ್ದಾರಿ ಕಷ್ಟ ಸುಖದ ವಿಷಯಗಳೇ ಆಯಿತು. ಬೇರೆಯವರೆಲ್ಲ ಎಷ್ಟು ಖುಷಿ ಖುಷಿಯಾಗಿ ಮಾತಾಡ್ತಾ ಇರ್ತಾರೆ, ನಾನು ನೋಡ್ತೀನಿ. ನಮ್ಮ ಜೀವನ ಆ ಥರ ಅಲ್ಲ, ಬೇರೆಯವ್ರ ಬಗ್ಗೆ ಯೋಚನೆ ಮಾಡೋದೇ ಆಗೋಯ್ತು. ಫ್ಯಾಮಿಲಿ ಬಗ್ಗೆ ಏನು ಜೀವನ ಏನೋ ನಮ್ಮದು. ಎಲ್ಲ ಸರಿ ಹೋಗುತ್ತೆ, ಸುಮ್ಮನೆ ಇರು, ಏನು ಮಾಡೋಕ್ಕಾಗಲ್ಲ. ಹುಷಾರು, ಅಣ್ಣನ ನೋಡ್ಕೊ, ಸುಮ್ಮನೆ ಟೆನ್ಷನ್ ಮಾಡ್ಕೊಂಬೇಡ ಅಂತ ಹೇಳು. ಸರಿ ಬಿಡು, ನೋಡ್ಕೊತೀನಿ.
ಏ ಕಾರುಣ್ಯ,
ಸರಿ, ಪಾಪ ಬಂದರು. ಹ್ಞೂ
ಯಾರ ಹತ್ರ ಮಾತಾಡ್ತಾ ಇದ್ದಿದ್ದು?
ಪಾಪ, ನನ್ನ ಜೊತೆ ಒಬ್ಬರು ಕೆಲಸ ಮಾಡ್ತಾರೆ ಲಾಯರು, ಅವ್ರಿಗೆ ಫೋನ್ ಮಾಡಿದ್ದೆ. ಒಂದು ಸ್ವಲ್ಪ ಪ್ರಾಬ್ಲಮ್ ಇತ್ತು, ಅದನ್ನು ಕ್ಲಿಯರ್ ಮಾಡ್ಕೊಳ್ಳೋಕೆ ಪಾಪ.
ಇದ್ಯಾಕೆ ಹಿಂಗೆ ಮಾತಾಡ್ತಾ ಇದೆಯಾ? ಹಾಂ
ಇಲ್ಲ ಇಲ್ಲ, ಅದು ಕೇಸ್ ಬಗ್ಗೆ ಕೇಳ್ತಿದ್ದೆ ಪಾಪ.
ಸರಿ, ಆ ರಾಮು ಏನೆಲ್ಲ ಫೋನ್ ಮಾಡಿದ್ರೆ ಮಾತಾಡಕ್ಕೆ ಹೋಗ್ಬೇಡ ಸುಮ್ಮನೆ, ಅರ್ಥ ಆಯ್ತಾ? ರಾಮು ಫೋನ್ ಮಾಡಿದ್ರೆ ಮಾತಾಡಬೇಡ ಅಂತ ಹೇಳಿದ್ದು.
ಯಾಕೆ ಪಾಪ ರಾಮು ಅಂದರೆ ಆಗಲ್ಲ ನಿಮಗೆ?
ಅವ್ರ ಅಪ್ಪನಿಗೂ ಏನೋ ಗೊತ್ತಾಗಲ್ಲ, ಅವ್ರ ಅಮ್ಮನಿಗೂ ಏನೂ ಗೊತ್ತಾಗಲ್ಲ, ನಿಮ್ಮಮ್ಮನಿಗೂ ಏನೂ ಗೊತ್ತಾಗಲ್ಲ. ನಿನ್ನೆ ನಾವು ಅಂಚು ಕೊಟ್ಬಿಟ್ರೆ ಅಷ್ಟೇನಾ, ಅವ್ರಿಗಿಂತಲೂ ದಡ್ರ ಥರ ಹುಡ್ತಾರೆ ನಿಮ್ಗೆ ಹುಟ್ಟೋ ಮಕ್ಕಳು. ಬೇಕಾಗಿಲ್ಲ.
ಹಂಗ್ಯಾಕಂತೀರ ಪಾಪ?
ನೋಡು, ನಾನು ಹೇಳ್ದಷ್ಟು ಕೇಳ್ಬೇಕು ನೀನು, ನನಗೆ ಪ್ರಶ್ನೆ ಮಾಡಂಗಿಲ್ಲ ನೀನು.
ಸರಿ ಪಾಪ.
ನನಗೆ ಎದುರು ವಾದಿಸ್ತಾಳೆ.
ಏ ಕಾರುಣ್ಯ, ಲೇ ನನ್ನ ಮಾತು ಕೇಳೆ. ಏನಮ್ಮ? ನಾಮು ಜೊತೆಗೆ ಒತ್ತಬಿರ ನೀನು ಒಂದು ಮಗುವ ನಾಲ್ಕು ಮಗುವ ಆಗೋವರೆಗೂ ಬಡೇ ಬೇಡ ಇಲ್ಲ ನೀನು. ಹ್ಞೂ, ಒತ್ತೊಬ್ರು ಓರೋಬಿದ್ದಾವಳೆ ಅಂತ ಹೇಳ್ತೀನಿ ನಾನು. ಹೇಳ್ತಾನೆ ನಿಧಾನವಾಗಿ ಹೋಯ್ರೆ ಆಟ ಇಲ್ಲ ಅಂತ. ನೀನು ಓರೋಬ್ರೆ ಹೇಳ್ತೀನಿ ನಾನು ನಾಮು ಜೊತೆಗ. ನೀನು ನನ್ನ ಮಗನ್ಗೆ ಬುದ್ಧಿ ಬಡಕಂದ್ರೆ ಹಂಗೆ ಮರಕು. ಮಕ್ಕಳಾದ ಮೇಲೆ ಬಾ. ಹ್ಞೂ, ಒಂದು ಐದು ಆಡ ಮಕ್ಕಳ ಮೇಲೆ ಅಲ್ಲಿವರೆಗೂ ಬರೇ ಬೇಡ ನೀನು. ಏನೋ ತಾಯ್ತನಮ್ಮ ಅಂದೆ. ಅಯ್ಯ, ಏನು ಇವಾಗ ನಮ್ಮ ತಿತ್ತಣ್ಣಗೆ ಬುದ್ಧಿ ಇಲ್ಲ? ಎತ್ತು ತತ್ತ ಮಾಡ್ತಾನೆ ನಮ್ಮ ತಿತ್ತಣ್ಣ. ನಂಗೆ ಇವಾಗ ಬುದ್ಧಿ ಇಲ್ಲ? ಲೇ, ನನ್ನ ಅಪ್ಪಜಿಗ ಕಕ್ಕೋಗಿ ನೀನು ನನ್ನ ಕತ್ತಡಿ ಮತ್ತು ತಲೆ ಎಲ್ಲ ನೀನು ಮಾತಾಡೋದೆಲ್ಲ ನೀನು. ಹ್ಞೂ, ನಾನು ಕರೆಕ್ಟಾಗಿ ಎಲ್ಲಾರು ಮಾತಾಡಂಗೆ ಮಾತಾಡ್ತೀನಿ. ಯಾರನ್ನೋ ಮೆಚ್ಸಕ್ಕೆ ನಾವ್ಯಾಕಮ್ಮ ಬದಲಾಗಬೇಕು? ನಮ್ಮ ತನ ನಾವ್ಯಾಕೆ ಬಿಟ್ಕೊಡ್ಬೇಕು?
ಇವಾಗ ಬದಲಾಗಿ ತಾನೇ ನೀನು ಏನು ಮಾಡಬೇಕು? ನಿಂಗೆ ಇಷ್ಟನಾ ಬದಲಾಗೋದು? ಇಷ್ಟ ಏನಿಲ್ಲ, ನಾನಿಂದ ತಣ ಇದ್ದೀನಿ. ಆಡ ಏನು ನಿಮ್ಮ ಲಪ್ಪನು ಲಬ ಲಬ ಅಂತ ಬಾಯ್ಬೇಕಂತಾನೆ, ಅಂದುತ್ತವೆ ಹಿಂದುತ್ತವೆ ಮಕ್ಕಳು ಅಂತ. ಅದಕ್ಕೆ ನೀನು ಆಪಚೆ ಕಕ್ಕ ಹೋಗು, ನಂಗೆ ಮಾತಾಡೋಕ್ಕೆಲ್ಲ ತಣ್ಣಗೆ ಬಡಂಗೆ ಮಾಡು. ಬೇಕಾಗಿಲ್ಲ, ಯಾರಿಗೋಸ್ಕರ ನಾವು ಬದುಕಬೇಕಾಗಿಲ್ಲ, ನಮಗೋಸ್ಕರ ನಾವು ಬದುಕೋಣ, ನಮಗೋಸ್ಕರ ನಾವು ಬದುಕೋಣ. ಯಾರಿಗೋಸ್ಕರನೋ ಯಾಕೆ ಬದುಕಬೇಕು ಅಂದಂತೀಯಾ? ಹ್ಞೂ, ನೀನು ಹೆಂಗಿದ್ರು ನಮ್ಮಮ್ಮನೇ, ಹೆಂಗಿದ್ರು ಅಪ್ಪನ ಹೆಂಡ್ತೀನೇ ನೀನು. ಅದೇ ಅದೇ ನಾವು ಓಡಂತ ಇಲ್ಲ ಏರ್ಪೋರ್ಟಾಗ ಅವನಂತೆ. ಸರಿ ಬಿಡು, ಇನ್ನೇನು ಮಾರಕ್ಕಾಗ್ತದೆ, ಫೋನ್ ಮಾತಾಗ ಮಾತಾರು. ಹ್ಞೂ ಸರಿನಮ್ಮ. ಒತ್ತೊಬ್ರೆ ನಾಮು ಜೊತೆಗ ಅಮ್ಮ ಹೋಗು ಅಂತಂದ್ರೆ ಸಡನ್ ಆಗಿ ಆತೈತೇನಮ್ಮ? ನಮ್ಮ ದೇಶ ಬಿಟ್ಟು ಇನ್ನೊಂದು ದೇಶಕ್ಕೆ ಹೋಗ್ಬೇಕಂತಂದ್ರೆ ಅದು ಎಷ್ಟೊಂದು ರೂಲ್ಸ್ ಐತೆ ಗೊತ್ತಾ? ರೂಲ್ಸ್ ಹನ್ನೆರಡು ಏನೇ? ಪಾಸ್ಪೋರ್ಟ್ ಮಾಡಿಸ್ಬೇಕು, ಪಾಸ್ಪೋರ್ಟ್ ಆದಮೇಲೆ ವೀಸಾ ಮಾಡಿಸ್ಬೇಕು. ವೀಸಾ ಮಾಡಿಸ್ಬೇಕಂದ್ರೆ ನೀವೇನಕ್ಕೆ ಹೋಗ್ತಾ ಇದ್ದೀರಾ, ಯಾಕೆ ಹೋಗ್ತಾ ಇದ್ದೀರಾ, ಎಷ್ಟು ದಿನ ಇರ್ತೀರಾ, ಅದೆಲ್ಲ ಏನೇನೋ ರೂಲ್ಸ್ಗಳೈತೆ. ಅದನ್ನೆಲ್ಲ ಹೇಳ್ಬೇಕು ನಾವು. ಆ ವೀಸಾ ಬರೋಷ್ಟೆಲ್ಲ 2-3 ತಿಂಗಳಾಗುತ್ತೆ. ಲೇ ಅದೇನು ಬೇರೆ ಏರ್ಪೋರ್ಟ್ನಾಗ ಕುಕನ್ ಹೋಯ ನೀನು, ಅವೆಲ್ಲ ಏನಕ್ಕೆ ಕೊನೆ ವಚ್ಚ ನೀನು? ಅಯ್ಯೋ ಭಗವಂತ, ಅವೆಲ್ಲ ಇದ್ರೇನೆ ಅಮ್ಮ ಅವ್ರು ಬಿಡೋದು ಅವ್ರ ದೇಶದೊಳಗಡೆಕ, ಇಲ್ಲಾಂದ್ರೆ ಬಿಡಲ್ಲ, ಆಚೆ ಕೇಳ್ತಾರೆ. ಏನ್ ಏರ್ಪೋರ್ಟಾಗಿಂದ ಆಚೆ ತಪ್ಪುತ್ತಾಳೆ? ಅಯ್ಯೋ ಏನಮ್ಮ ಹಿಂಗೆ ತಡೆ ನೀನು? ಏರ್ಪ್ಲೇನಾಗ ಇವೆಲ್ಲ ಇದ್ರೇನೆ ಹಚ್ಚೋದು, ಪಾಸ್ಪೋರ್ಟ್ ಇರ್ಬೇಕು. ಅದೇ ಅವೆಲ್ಲ ಯಾವಾಗ ಮಾಡ್ಸಿತೀಯ ನೀನು? ಈಗ ಸದ್ಯಕ್ಕೆ ಏನು ಬೇಡ, ರಾಮುಗೆ ಇನ್ನೊಂದು ವರ್ಷ ಐತೆ, ಅವನೇ ವಾಪಸ್ ಬರ್ತಾನೆ, ಅಲ್ಲಿವರೆಗೂ ನೀನು ಸುಮ್ಮನೆ ಇದ್ಬಿಡು ಅಂದ. ತಳಿ ಆತೊಬ್ರು. ಹಲೋ ಹೇಳು ಸ್ನೇಹ. ಏ ಕೀರ್ತಿ, ಏನೇ ಮಾಡ್ತಾ ಇದೀಯಾ? ಇದೀನೇ ನೀನು? ನಿಂದು ಓದಿದ್ದೆಲ್ಲ ಆಯ್ತಾ? ಹ್ಞೂ ಆಯ್ತು, ಡಿಗ್ರಿ ಒಳಗೆ ಫಸ್ಟ್ ಕ್ಲಾಸಾಗಿ ಪಾಸ್ ಮಾಡಿದ್ದೀನಿ. ಹೌದಾ, ಸರಿ ಸರಿ. ಮತ್ತೆ ಏನೋ ಫೋನ್ ಮಾಡಿದ್ದು? ಎಷ್ಟು ದಿನ ಆಯ್ತು ಫೋನ್ ಮಾಡಿ? ಲೇ ನೀನು ರಾಮು ರಾಮು ಅನ್ಕೊಂಡು ಅಲ್ಲೇ ಇರು, ಇಲ್ಲಿ ಕಾರುಣ್ಯನು ನಮ್ಮ ರಾಮು ಅಣ್ಣ ಲವ್ ಸಾಂಗ್ ಆಡ್ತಾವ್ರೆ. ಹ್ಞೂ ಅದೇನೋ ಹೇಳ್ತಾರಲ್ಲ, ಕಣ್ ಕಣ್ಸಲಗೆ ಅಂತ, ಕಣ್ಣುಗಳೆಲ್ಲ ಮಾತಾಡ್ಕೊಂತಾವ್ರೆ. ನೀನು ರಾಮು ರಾಮು ಅಂತ ಅಲ್ಲೇ ಜಪ ಮಾಡ್ತಾ ಇರು. ಹೌದೇನೆ, ರಾಮು ಬಂದಿದ್ದೇನೆ? ಹಬ್ಬಕ್ಕೆ ಬಂದಿದ್ದ ರಾಮು ಅಣ್ಣ, ಇವತ್ತೇ ಹೋಗಿತ್ತು. ಅಲ್ಲೇ ಸ್ನೇಹ, ಒಂದೇ ಒಂದು ಮಾತು ಹೇಳ್ಬಾರ್ದಾಗಿತ್ತೇನೆ ರಾಮು ಬಂದವನೆ ಅಂತ. ನಾನು ಬರ್ತಾ ಇದ್ನಲ್ಲೇ, ಯಾಕೆ ಇಂಥ ಮೋಸ ಮಾಡಿಬಿಟ್ಟೆ ನನಗೆ? ಹೌದಾ? ಹೂನೇ, ಎಂಥ ಅಪರ್ಚುನಿಟಿ ಮಿಸ್ ಮಾಡ್ಕೊಂಬಿಟ್ನಲ್ಲೇ. ರಾಮು ಅಣ್ಣನೇ ನಿನಗೆ ಮಿಸ್ ಆಗೋಗ್ತಾ ಇದ್ದಾನೆ ಹೋಗೆ. ಹ್ಞೂ ನೀನು ಅಲ್ಲೇ ಇರು ಕೆಲ್ಸಕ್ಕೆ ಹೋಗ್ಕೊಂಡು. ಹೌದು, ನೀನು ಅಬ್ರಾಡ್ಗೆ ಹೋಗ್ತೀನಂತಲ್ಲ, ಏನಾಯ್ತು ಆ ವಿಷಯ? ಇಲ್ಲ ಆಗಲಿಲ್ಲ, ಸಕ್ಸಸ್ ಆಗಲಿಲ್ಲ, ಫೇಲ್ಯೂರ್ ಆಯಿತು. ಅದಕ್ಕೆ ರಾಮು ಬರಲಿ ಅಂತ ಇಲ್ಲೇ ಕಾಯ್ತಾ ಇದ್ದೀನಿ. ರಾಮು ಅಣ್ಣ ನಿನಗೆ ಸಿಕ್ಕೋದು ಕನಸೆ, ಯಾಕಂತಂದ್ರೆ ಅವರಿಬ್ರು ನೋಡಬೇಕು ಯಾವ ಥರ ಆಟ ಆಡ್ತಾ ಇರ್ತಾರೆ ಅಂತ. ಹ್ಞೂ ಕಾರುಣ್ಯನು ರಾಮು ಅವ್ರು ಒಬ್ರನ್ನೊಬ್ರು ತುಂಬ ಇಷ್ಟಪಡ್ತಾ ಇದ್ದಾರೆ ಬಿಡು. ನಿನ್ನ ಆಸೆ ಆಸೆಯಾಗೆ ಉಳ್ಕೊಳ್ಳುತ್ತೆ. ಏಯ್, ನನ್ನ ಆಸೆ ಆಸೆಯಾಗೆ ಉಳ್ಕೊಳ್ಳುತ್ತೆ ಅಂತ ಹೇಳ್ಬೇಡ. ನಾನು ರಾಮನ್ ಮದುವೆ ಆಗೇ ಆಗ್ತೀನಿ. ಆಗಿದ್ಯಾ ಆಗಿದ್ಯಾ. ಅವರಿಬ್ರು ಒಂಥರ ಈ ಮಂತ್ರವಾದಿಗಳಂತಾರಲ್ಲ ಆ ಥರ, ಅವರಿಬ್ಬರನ್ನು ದೂರ ಮಾಡೋದು ತುಂಬ ಕಷ್ಟ ಐತೆ. ನೀನು ಎಲ್ಲಿ ಏನೇ ಮಾಡ್ತಾ ಇದ್ರು ಅವ್ರಿಗೆ ಗೊತ್ತಾಗುತ್ತೆ ಆ ಥರ ಅವರು. ಅದಕ್ಕೆ ಅಲ್ವಾ ರಾಮು ನಾನು ಇಷ್ಟಪಡ್ತಾ ಇರೋದು. ರಾಮು ಹತ್ರ ಅಂಥ ಶಕ್ತಿ ಇರೋದಕ್ಕೆ ನಾನು ಅವನನ್ನು ತುಂಬ ಇಷ್ಟಪಡ್ತಾ ಇರೋದು. ಪಟ್ಟಿದ್ಯಾ ಪಟ್ಟಿದ್ಯಾ, ಸರಿ ಆಯಿತು. ನಿಂಗೆ ವಿಷಯ ಹೇಳ್ಬೇಕು ಅನಿಸ್ತು, ಹೇಳಿದ್ದೀನಿ. ಅಲ್ಲ ಇವಾಗ ಫೋನ್ ಮಾಡೋ ಬದಲು ನಿನ್ನೆ ಮೊನ್ನೆ ಫೋನ್ ಮಾಡಿದ್ರೆ ನಾನು ಬರ್ತಾ ಇರ್ಲಿಲ್ವೇನೆ? ಏ ನಂಗೆ ನೆನಪಾಗ್ಲಿಲ್ಲ. ಅದು ಬೇರೆ ನಮ್ಮ ಚೈತನ್ಯಗೆ ಮದುವೆ ಫಿಕ್ಸ್ ಆಗಿದೆ. ಹೌದಾ?
ಎಲ್ಲಿಗೆ? ಹುಡುಗ ಏನ್ ಕೆಲಸ ಮಾಡ್ತಾನೆ? ಹುಡುಗ ಡಾಕ್ಟ್ರು, ಬೆಂಗಳೂರಿಗೆ. ಅವ್ರದ್ದೇ ಸ್ವಂತ ಹಾಸ್ಪಿಟಲ್ ಐತೆ. ಬಿಡಮ್ಮ, ನೀವೇನ್ ಸಾವುಕಾರ ಮಂದಿ, ಏನ್ ಬೇಕಾದ್ರೂ ಮಾಡ್ತೀರಾ. ಏನ್ ನಮ್ಮ ಥರನಾ? ನಿಮ್ಮ ತಾತ ಏನೋ ಕೋಟ್ಯಾಧೀಶರು ಬಿಡು, ಡಾಕ್ಟ್ರಿಗೂ ಕೊಡ್ತಾರೆ, ಪ್ರೈಮ್ ಮಿನಿಸ್ಟ್ರಿಗೂ ಕೊಡ್ತಾರೆ. ಹೌದಾ? ಹ್ಞೂ, ಮತ್ತೆ MLAಗೂ ಕೊಡ್ತಾರೆ. ಸರಿನೇ ಸ್ನೇಹ, ಆಯಿತು ಬಾಯ್. ಈ ಸತಿ ರಾಮು ಬಂದರೆ ಫೋನ್ ಮಾಡೆ ನನಗೆ. ಚೈತನ್ಯ ಮದುವೆಗೆ ಬರ್ತಾನೆ. ಚೈತನ್ಯ ಮದುವೆ ಇದೇ ತಿಂಗಳೇ, 9, 10 ಮದುವೆ. ಹೌದಾ? ರಾಮು ಬಂದಿದ ತಕ್ಷಣ ಫೋನ್ ಮಾಡೆ, ನಾನು ಬಂದ್ಬಿಡ್ತೀನಿ. ಮದುವೆನಪ್ಪ ಇಟ್ಕೊಂಡು. ಹ್ಞೂ ಸರಿ ಬಿಡು, ಆಯಿತು. ನನಗೆ ನಿನ್ನಿನ್ನೇ ಮದುವೆ ಮಾಡಬೇಕು ಅಂತ ಆಸೆ ರಾಮು ಅಣ್ಣಂಗೆ. ನೀನಾದರೆ ನಂಗೆ ಚೆನ್ನಾಗಿರ್ತೀಯ, ನನ್ನ ಕ್ಲೋಸ್ ಫ್ರೆಂಡು ಅಂತ. ಇವಳು ಕಾರುಣ್ಯಾಗೂ ನನಗೂ ಆಗೋದೇ ಇಲ್ಲ, ನಂಗೆ ಅವಳನ್ನ ಕಂಡ್ರೇನೆ ಆಗಲ್ಲ. ಅದೇ ಸ್ನೇಹ, ನಾನು ನಿನ್ನ ಚೆನ್ನಾಗೇ ನೋಡ್ಕೊತೀನಿ, ನಂಗೆ ಒಂದು ಸ್ವಲ್ಪ ಸಹಾಯ ಮಾಡು. ಏ, ನಾನಿರುವಾಗ ನೀನು ಯಾಕೆ ಚಿಂತೆ ಮಾಡ್ತೀಯಾ? ನಾನು ರಾಮು ಅಣ್ಣ ಬಂದಿದ ತಕ್ಷಣ ಫೋನ್ ಮಾಡ್ತೀನಿ, ಬಂದ್ಬಿಡು ನೀನು. ಸರಿ ಸ್ನೇಹ, ಆಯಿತು. ಹ್ಞೂ ಸರಿ, ಬಾಯ್. ಹ್ಞೂ ಬಾಯ್. ನಮ್ಮ ಅಪ್ಪನ ಬಂದು ಬಂದ ಬಂದ.
ಗೀತಾ, ಗೀತಾ, ಇದ್ಯಾಕೆ ಹಿಂಗಳ್ತಾ ಇದೆಯಾ? ಏನಾಯ್ತು?
ಅಪ್ಪ, ಗುಂಡಪ್ಪ ನನ್ನನ್ನು ಹೊಡೆದವನ ನೋಡಪ್ಪ, ಹೆಂಗ್ ಹೊಡೆದವನ, ಕೆನ್ನೆ ಎಲ್ಲ ಕೆಂಪಗಾಗೋಗೈತೆ, ಹೆಂಗ್ ಹೊಡೆದವನ್ ನೋಡು.
ಯಾಕಂತೆ?
ಯಾಕೋ ಏನೋ ತಿಳಿದು ಬಂದಂಗೆ ಹೊಡೆದವನಪ್ಪ. ನಾನು ಇಲ್ಲಿರಲ್ಲ ಹೋಗಪ್ಪ, ಎಲ್ಲನ ಹೋಗಿ ಆಶ್ರಮದಾಗ ಸೇರ್ಕೊಂತೀನಿ ನಾನು. ನಾನು ಕಂಡ್ರೆ ಈ ಮನೆಗೆ ಯಾರಿಗೂ ಆಗಲ್ಲ.
ಎಲ್ಲೋದ್ ಇವಾಗ?
ಎಲ್ಲೋದ್ನೋ ತಿಳಿದು.
ಅಮ್ಮ, ಅಮ್ಮ,
ಯಾಕೋ?
ಅದಕ್ಕೆ ಚಿಕ್ಕವನು ಇವಳು ಇದ್ದಂತೆ ಯಾಕ? ಹಾಂ, ಅವ್ರ ಮಕ್ಕಳ ಮೇಲೆ ನಾವೇನಾದ್ರೂ ಹಿಂಗೆ ಕೈ ಮಾಡ್ತೀರಾ? ಯಾಕೆ ಹೊಡಿಬೇಕಾಗಿತ್ತು?
ಲೇ, ಬಾಯಿ ಮುಚ್ಕೊಂಡಿರ್ಬೇಕು. ಏನ್ ಕುತ್ಕೊಂಡು ಯಾವಾಗಲೂ 24 ಗಂಟೆ ಫೋನ್ ಕಟ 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 ಕಟಕ ಅಂತ ಒತ್ತದ ಇದ್ರೆ ನಿನ್ನ ಮಗಳು ನಿನ್ನ ಮನೆಗೆ ಒಂದು ಕೆಲಸ ಮಾಡೋಕ್ಕಾಗಲ್ಲ. ಚೈತನ್ಯ ಮಾಡ್ತಾ ಇಲ್ಲ. ಹೋದವ್ರ ಮನೆಗೆ ಕೆಲಸ ಮಾಡಿಲ್ಲ ಅಂದ್ರೆ ಅವ್ರು ಏನಂತಾರೆ? ಏನು ಮಾಡಕ್ ಕಲ್ಸವ್ರಪ್ಪ ಅಂತ ಬಿಟ್ಟು ನಮ್ಮನ್ನ ಬೈಕೊಳೋದು, ಅವಳನ್ನೆಲ್ಲ ಬೈಕೊಳೋದು.
ಅದಕ್ಕೆ ಅವ್ರು ಹೊಡೆದು ಬಿಟ್ರೆ ಅದನ್ನ ಬುದ್ಧಿ ಮಾತು ಹೇಳ್ಬೇಕಮ್ಮ. ನಾವೇನು ಅವ್ರ ಮಕ್ಕಳನ್ನ ಯಾವತ್ತಾದ್ರೂ ಗದ್ರಿದ್ದೀರಾ ಇಲ್ಲ ಒಂದು ಏಟ್ ಹಾಕಿದ್ದೀರಾ? ನನ್ನ ಮಕ್ಕಳನ್ನ ಹೊಡಿಯೋದವನ ಬರಲಿ ಅವನು ಇವತ್ತು ನೋಡಿ, ಸರಿಯಾಗಿ ಹೇಳ್ತೀನಿ.
ಬಾಯಿ ಮುಚ್ಕೊಂಡಿರ್ಬೇಕು. ನಿನಗೆ ಆ ಮಕ್ಕಳ ಜವಾಬ್ದಾರಿ ಆವತ್ತಿನಿಂದ ಇಲ್ಲ, ಇವತ್ತಿನ ಮಕ್ಕಳ ಜವಾಬ್ದಾರಿ ನೀನ್ ತಗೊಂಡಿರೋದು. ಬಾಯಿ ಮುಚ್ಕೊಂಡಿರ್ಬೇಕು. ನಿಮ್ಮ ಅಪ್ಪನ ಬಿಡುವಿರಲ್ಲ ಇವ್ರು ನೋಡ್ಕೊಂಡು ಕುತ್ಕೊಳಕ. ಅವನೇ ಸರಿ, ನೀನೇನೋ ಅವನು ಮಾತಾಡಿದ್ಯ ಅಂದ್ರೆ ಚೆನ್ನಾಗಿರಲ್ಲ ನೋಡ್ಕೊ. ದೊಡ್ಡವರು ಚಿಕ್ಕವರು ಅನ್ನೋ ಮರ್ಯಾದೆನೇ ಇಲ್ಲ ನಿನ್ನ ಮಗಳಕ. ಆ ಎಳೆ ಮಗು ಅವಳಲ್ಲ, ಅವಳು ಜಾನಕಿ, ಅವಳ ಕೈ ಕಾಲುಗಳು ಇಸ್ಕೊಂತಾವಳೆ. ಇವಳ್ಕೇನು ರೋಗನ? ಕೂತಿತ್ತಾವೇ ಇರ್ತಾಳೆ, ಯಮನ್ ಬಲ್ ಕಾಲುಗಳು ನೋಯ್ತವ. ಅವಳು ಪರ ವಹಿಸ್ಕೊಂಬಂದಿದ್ಯಾ ನೋಡು. ಆವತ್ತಿನ ಮಕ್ಕಳ ಮೇಲೆ ಇದ್ದಿದ್ದು ಅಕ್ರ ಇವಾಗೇನಪ್ಪ ಉಕ್ಕೊಂಬಂದ್ಬಿಟ್ಟಿರೋದು ನಿಂಕ?
ಮೌ, ಸುಮ್ಮನೆ ಇರ್ಬೇಕು ನೀನು. ಏನು ಅವನ ಪರ ಮಾತಾಡ್ತಾ ಇದೀಯಾ? ಹಾಂ.
ಲೇ, ಹೆಣ್ಮಕ್ಳು ಒಬ್ರ ಮನೆಗ ಹೋಗೋರು ಆಯ್ತಾ? ಅವ್ರನ್ನ ಎಷ್ಟು ಭದ್ರವಾಗಿ ನಾವು ಇಕ್ಕಂತೀರೋ ಅಷ್ಟೇ ಮುಂದೆ ಒಳ್ಳೇದಾತದ ನಮ್ಕ. ನೀನ್ ಬಾಯಿ ಮುಚ್ಕೊಂಡಿರ್ಬೇಕು, ನೀನ್ ಮಾತಾಡ್ಕುಡ್ದು. ನೀನ್ ಯಾವತ್ತನ ಮಕ್ಕಳು ನೋಡ್ಕೊಂಡಿದ್ದೀನಾ? ನೋಡ್ಕೊಂಡಿದ್ಯಾ? ಯಾವತ್ತನ ಅಂಗಡಿ ಹತ್ರ ಕರ್ಕೊಂಡೋಗಿ ಒಂದು ಚಾಕ್ಲೇಟ್ ತಕೊಟ್ಟಿದ್ಯಾ? ನೋಡ್ಕೊಂತ ಇದ್ದಿದ್ದ ಅವನು ನಿಮ್ಮ ಅಪ್ಪನು. ಬಾಯಿ ಮುಚ್ಕೊಂಡಿರ್ಬೇಕು ಸುಮ್ಮನೆ. ಸಾಕದೋಳ ಅವಳು ಸಾವಿತ್ರಿ ಮಕ್ಕಳನ್ನ. ನೀನು ನೀನೆಂಡ್ರು ಯಾವುದಕ್ಕೂ ಕ್ಯಾರ್ ಮಾಡ್ತಾ ಇರಲಿಲ್ಲ ಮಕ್ಕಳನ್ನ. ಇವತ್ತು ಬಂದವನ ನನ್ನ ಮಕ್ಕಳನ್ನ ಯಾಕೋ ಬರ್ತಿತ್ತು ಅಂತ.
ಬರಲಿ, ಅವ್ನು ಕೇಳ್ತೀನಿ. ಯಾಕೆ ಹೊಡಿಬೇಕು, ಯಾಕೆ ಹೊಡಿಬೇಕು ನನ್ನ ಮಗಳನ್ನ? ಇಷ್ಟಿನಿಂದ ಅಂದ್ರೂ ಚಿಕ್ಕವರಾಗಿದ್ರು, ಇವಾಗೇನು ಚಿಕ್ಕೋಳ ಅವಳು? ಅವಳಿಗೇನು ಬುದ್ಧಿ ಇಲ್ಲ? ಹೇಳಿದ್ರೆ ತಿಳ್ಕೊಳಲ್ಲ ಅಂತಾಳ.
ಬಾಯ್ ಮುಚ್ಕೊಂಡಿರ್ಬೇಕಂತ ಹೇಳ್ತಾ ಇಲ್ಲ ನಾನು. ಹಗಲು ರಾತ್ರಿ ಫೋನ್ ಹಿಡ್ಕೊಂಡು ಟಕ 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 ಅಂತ ಒತ್ತಾ ಇರ್ತಾಳೆ, ಒತ್ತಾ ಇರ್ತಾಳೆ ಮಿಡ್ಕಲಾಡಿ. ಒಟ್ನಾಗೆ ಇವಳಿಂದ ನನ್ನ ಗಂಡವ ಪ್ರಾಣ ತಗೊಳ್ಳೋ ಪರಿಸ್ಥಿತಿ ಬರ್ತದೆ. ನೀನಾಗ ಅವನ ಸುದ್ದಿಗೆ ಹೋಗಿದ್ದಿ ಅಂದ್ರೆ ಚೆನ್ನಾಗಿರಲ್ಲ ನೋಡ್ಕ. ಅವನೇ ಸರಿ ಇವಳಿಗ, ಮಾತಿಂದು ಕೈ ಮುಂದೆ ಅವನು. ಇನ್ನೂ ಒಂದೆರಡು ಬಿಡ್ತಾನೆ ನೋಡ್ತಾ ಇರು. ನಾನು ಹೋಗಿ ಅನಾಥಾಶ್ರಮದಾಗ ಸೇರ್ಕೊಂಡ್ಬಿಡ್ತೀನಪ್ಪ, ಇಲ್ಲಾಂದ್ರೆ ಇವ್ರು ಹೊಡೆದು ಹೊಡೆದು ಸಾಯಿಸ್ಬಿಡ್ತಾರೆ ನನ್ನನ್ನು. ಹೋಗ್ ಹೋಗು, ಫಸ್ಟ್ ಆ ಕೆಲಸ ಮಾಡು.
ಹೈ, ಬಾಯಿ ಮುಚ್ಚು ಸಾಕು. ಅನಾಥಾಶ್ರಮದಾಗ ಸೇರ್ಕೊಂತಾಳಂತೆ, ಅನಾಥಾಶ್ರಮದಾಗ. ಅವ್ನು ಬರ್ಲಿ ಇರು, ಚಿಕ್ಕೋನ್ ಬರ್ಲಿ, ಸರಿಯಾಗಿ ಹೇಳ್ತೀನಿ ಇರು ಅವನು.
ಹಂಗೆ ಮಾಡ್ಬೇಕು, ಹಂಗೆ ಮಾಡಬೇಕು. ಏನು ಫೋನ್ ಹಿಡ್ಕೊಂಡಿದ್ರೆ ಎಷ್ಟು ಮಾತಾಡ್ತಾನ. ಬರಲಿ ಇವಾಗ ನಮ್ಮ ಅಪ್ಪನ ಸರಿಯಾಗಿ ಹೇಳ್ತಾನೆ. ಮುಂದುವರಿಯುವುದು.